ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to the channel. ಇವತ್ತಿನ ವಿಡಿಯೋದಾಗ ಸಿಂಪಲ್ಲಾಗಿ ಜಸ್ಟ್ 20 ಮಿನಿಟ್ಸ್ ಒಳಗೆ ಫಟಾಫಟ್ ಅಂತ ಹೆಂಗೆ ನಾನು ಅಡುಗೆ ಮಾಡ್ತೀನಿ ಅಂತ ತೋರ್ಸಾತೀನಿ ನಿಮ್ಗೆ. ಇದು ಒಂದು ಕುಕ್ಕಿಂಗ್ ವ್ಲಾಗ್ ಆಗಿರುತ್ತೆ ಸಿಂಪಲ್ಲಾಗಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ್ರಿ, ಸಪೋರ್ಟ್ ಮಾಡಿ. ತುಂಬ ದಿನ ಗ್ಯಾಪ್ ಕೊಟ್ಮೇಲೆ ಮತ್ತೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ಗೊತ್ತಿಲ್ಲ ಯಾಕೆ ಹಿಂಗಾಗ್ತಿದೆ ಪದೇ ಪದೇ ಅಂತ, ಏನೋ ಒಂದು ಅಡೆತಡೆ ಅಂತೂ ಬರ್ತಾಯಿದೆ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ, ಟ್ರೈ ಅಂತೂ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡತ್ತೀರ, ನಾನು ಕ್ಯಾಪ್ಸಿಕಮ್ನ ಈಗ ಒಂಚೂರು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಲೈಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದನ್ನು ಪಲ್ಯ ಮಾಡಿಕೊಂಡು ಚಪಾತಿ ಮಾಡೋಣ ಅಂದ್ಕೊಂಡು ನಾನು ಒಂದು 15-20 ನಿಮಿಷದಲ್ಲಿ ಅಡುಗೆನ ಮುಗಿಸ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಾ ನಾನು ಯಾವ ಥರ ಮಾಡತ್ತೀನಿ ಅಂತಂದರೆ ಸಿಂಪಲ್ಲಾಗಿ ನಿಮಗೆ ಚಿಕ್ಕ ವ್ಲಾಗ್ನ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಿ, ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಎಲ್ಲ ಹಾಕ್ಕೊಂಡು ಈರುಳ್ಳಿ ಮತ್ತು ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ, ಒಂದು ಅರ್ಧ ಅರ್ಧ ಪೀಸು, ಅದನ್ನು ಹಾಕ್ಕೊಂಡು ಈಗ ಸ್ವಲ್ಪ ಫ್ರೈ ಮಾಡಿಕೊಂಡು ದಿಢೀರಾಗಿ ಕ್ಯಾಪ್ಸಿಕಮ್ ಪಲ್ಯನ ಮಾಡಿಕೊಂಡು. ಹಾಗೆ ಫ್ರೆಂಡ್ಸ್, ಸಿಂಪಲ್ಲಾಗಿ ನಾನು ನಿಮಗೆ ಅಡುಗೆ ಮಾಡ್ತಾನೆ ಮಾತಾಡ್ತೀನಿ. ಈ ವಿಡಿಯೋದಲ್ಲಿ ಒಂಚೂರು ಯಾಕೆ ಗ್ಯಾಪ್ ಕೊಟ್ಟೆ, ಯಾಕೆ ಇಷ್ಟು ದಿನ ಯೂಟ್ಯೂಬ್ ಮಾಡಿರಲಿಲ್ಲ, ವ್ಲಾಗ್ಸ್ನ ಹಾಕಿರಲಿಲ್ಲ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಒಂದು 6 ಮಂತ್ಸ್ ಏನೋ ಆಯಿತು. ಇಲ್ಲ ನಾನು ಕಂಟಿನ್ಯೂಯಸಾಗಿ ಹಾಕಿದ್ರೆ ಮೋಸ್ಟ್ಲಿ ಇಷ್ಟೊತ್ತಿಗೆ ನನ್ನ ಮಾನಿಟೈಸೇಷನ್ನೇ ಆನ್ ಆಗೋದೇನೋ. ಯಾಕಂದರೆ ಅಷ್ಟು ಚೆನ್ನಾಗಿ ಹೋಗ್ತಾಯಿತ್ತು ಸ್ಟಾರ್ಟಿಂಗಲ್ಲಿ ನಾನು ಸ್ಟಾರ್ಟ್ ಮಾಡಿದಾಗ. ಏನೋ ಗೊತ್ತಿಲ್ಲ, ಸ್ವಲ್ಪ ಆ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ, ಬೇಡವೇ ಬೇಡ ಅಂತ ಸುಮ್ಮನೆ ಬಿಟ್ಬಿಟ್ಟೆ. ಅದು ಈಗ ಅನ್ನಿಸ್ತಾ ಇದೆ, ಯಾಕಂದರೆ ಜೀವನದಲ್ಲಿ ತುಂಬ ಕಷ್ಟಗಳು ಬಂದಾಗಲೇ ಏನಾದರೂ ಮಾಡಬೇಕು ಅನ್ನೋದು ಒಂದು ತಲೆಗೆ ಬರುತ್ತಲ್ಲ, ಆ ಥರ ನಾನು ಮೊನ್ನೆ ಅದನ್ನು ಏನೋ ಒಂದು ಪೋಸ್ಟ್ ಕೂಡ ಹಾಕಿದ್ದೆ, ಕಷ್ಟಗಳು ಬಂದಾಗಲೇ ಏನಾದರೂ ಮಾಡಬೇಕು ಅಂತ ಅನಿಸುತ್ತೆ ಅಂತ. ನೋಡೋಣ ಎಲ್ಲಿಗೆ ಬರುತ್ತೆ ಅಂತ. ಆಲ್ಮೋಸ್ಟ್ ಈಗ ತುಂಬ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ನೋಡಿ ವೀಡಿಯೋಸ್ನ ಸಪೋರ್ಟ್ ಮಾಡಿ ಆದಷ್ಟು. ಇಲ್ಲಿ ನೋಡ್ತಾ ಇದ್ದೀರಾ, ಪಲ್ಯ ಅಂತೂ ಮಾಡಿಕೊಂಡೆ. ಈಗ ಸಿಂಪಲ್ಲಾಗಿ ನಾನು ಯಾವ ಥರ ಮಾಡ್ತೀನಿ ಅಂತ. ಇದು ಕೊತ್ತಂಬರಿ ಕರಿಬೇವು ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಂಗಾಗಿ ಏನಿತ್ತು ಅದರಲ್ಲೇ ಮಾಡಿದೆ. ಇಲ್ಲಿ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೆ. ರಾತ್ರಿ ಊಟಕ್ಕೆ ಒಂದು 4-5 ಚಪಾತಿ ಆದರೆ ಸಾಕು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ. ಇಲ್ಲಿ ನೋಡ್ತಾ ಇದ್ದೀರಾ, ಫಟಾಫಟ್ ಅಂತ ಈಗ ಚಪಾತಿನ ಮುಗಿಸ್ಕೊಂಡು ಊಟಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸ್ಮೂತಾಗಿ ಏನು ಮೆತ್ತಗೆ ಚಪಾತಿ ಬರಬೇಕು ಅಂದರೆ ಏನು ಮಾಡಬೇಕು, ನಾನು ಹೆಂಗೆ ಮಾಡ್ತೀನಿ ಅಂತ ಅದನ್ನು ಕೂಡ ನನ್ನ ಮುಂದಿನ ಬ್ಲಾಗ್ಗಳಲ್ಲಿ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಮಂಗಳವಾರ. ಆ್ಯಕ್ಚುಲಿ ನಾನು ಈ ವಿಡಿಯೋ ಮಾಡ್ತಾ ಇರೋದು ಮಂಗಳವಾರ ನೈಟು. ಮಂಗಳವಾರ ನೈಟು. ನನ್ನ ಮಗಳು ಸ್ವಲ್ಪ ಸೌಂಡ್ ಮಾಡ್ತಾಯಿದೆ. ಏಯ್ ಮಂಗಳವಾರ. ನಾಡಿದ್ದು ಗುರುವಾರ ರಾಯರು ವ್ರತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡೇ ಇಲ್ಲ ನಾನು ತುಂಬ ದಿನ ಆಯಿತು. ಯಾಕೋ ಗೊತ್ತಿಲ್ಲ, ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಇಲ್ಲ, ತುಂಬ ಕಷ್ಟ ಅಂತ ಅನ್ನಿಸ್ತಾ ಇದೆ. ಎಲ್ಲ ಇದ್ದೂ ಏನೋ ಒಂಥರ ಕಷ್ಟ ಅಂತ ಅನ್ನೋ ಥರ ಆಗ್ತಾಯಿದೆ. ಹಾಗಾಗಿ ಒಂಚೂರು ರಾಯರ ಮೊರೆ ಹೋಗೋಣ ಅಂತ ಅಂದ್ಕೊಂಡು ರಾಯರಿಗೆ ವ್ರತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ರೀಸೆಂಟಾಗಿ ಒಂದು ಗುಡ್ ನ್ಯೂಸ್ ಕೂಡ ಹೇಳ್ತೀನಿ ನನ್ನ ಮುಂದಿನ ವ್ಲಾಗ್ಗಳಲ್ಲಿ, ಹಂಗೆ ನೋಡ್ತಾಯಿರಿ. ಇಲ್ಲಿ ನೋಡತ್ತೀರಲ್ಲ, ಚಪಾತಿ ಅಂತೂ ಈಗ ಎಲ್ಲ ಉದ್ಕೊಂಡಾಯಿತು, ಅದನ್ನ ಬೇಯಿಸಬೇಕು. ನಾನು ಫಸ್ಟು ಚಪಾತಿ ಎಲ್ಲ ಮಾಡಿಟ್ಕೊತೀನಿ. ಚಪಾತಿ ಎಲ್ಲ ಮಾಡಿಟ್ಕೊಂಡು ಲಾಸ್ಟಲ್ಲಿ ಚಪಾತಿನ ಸ್ವಲ್ಪ ಬೇಯಿಸ್ಕೊಂಬಿಡ್ತೀನಿ ಅಷ್ಟೇ. ನಾನು ಮಾಡ್ತಾ ಮಾಡ್ತಾನೆ ಚಪಾತಿನ ಸುಟ್ಕೊಳ್ಳಲ್ಲ, ಯಾಕಂದರೆ ಅದು ಸ್ವಲ್ಪ ಗ್ಯಾಸ್ ವೇಸ್ಟ್ ಆಗುತ್ತಲ್ಲ ಅಂತ ಹೇಳಿ ಫಸ್ಟು ಚಪಾತಿನೆಲ್ಲ ಉದ್ದಿ ಇಟ್ಕೊಂಡು ಅದಾದಮೇಲೆ ಲಾಸ್ಟಲ್ಲಿ ಚಪಾತಿನ ಸುಟ್ಕೋತೀನಿ. ಇಲ್ಲಿ ನೋಡತ್ತೀರಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಮೆತ್ತಗೆ ಬೆಳ್ಳಗೆ ಚಪಾತಿ ಬರಬೇಕು ನನಗೆ. ಕಲರ್ ಸ್ವಲ್ಪ ಡಲ್ ಆದರೆ ಏನೋ ಒಂಥರ ಚಪಾತಿ ರಫ್ ಆಗಿಬಿಡುತ್ತೆ ಅನ್ನೋದೊಂದು. ಚಪಾತಿ ಅಂತೂ ಸೂಪರಾಗಿ ಬರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅಂತ ಮುಂದಿನ ವ್ಲಾಗ್ಗಳಲ್ಲಿ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಹಾಗೆ ರಾಯರಿಗೆ ಯಾವ ಥರ, ರಾಘವೇಂದ್ರ ಸ್ವಾಮಿಗಳಿಗೆ ಯಾವ ಥರ ವ್ರತ ಮಾಡ್ತೀನಿ ಏನು ಅಂತ ಆ ವ್ಲಾಗ್ಗಳನ್ನ ಕೂಡ ಶೇರ್ ಮಾಡ್ಕೋತೀನಿ ನಾಳೆಯಿಂದ. ಆ್ಯಂಡ್ ಪ್ಲೀಸ್ ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನನಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಇದೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನಾನು ಆ್ಯಕ್ಚುಲಿ ನನ್ನದೇ ತಪ್ಪು, ನಾನು ಕಂಟಿನ್ಯೂಸ್ ಆಗಿ ಮಾಡ್ತಾ ಬಂದಿದ್ರೆ ಮೇ ಬಿ ಇಷ್ಟೊತ್ತಿಗೆ ನಂದು 1K ಸಬ್ ಎಲ್ಲ ಕಂಪ್ಲೀಟ್ ಆಗಿರೋದು. ಬಟ್ ನಾನು ಗ್ಯಾಪ್ ಕೊಟ್ಟು ತಪ್ಪು ಮಾಡಿದೆ. ಇವಾಗ ಮತ್ತೆ ಕಷ್ಟಪಡಬೇಕು. ನೋಡೋಣ, ಆದಷ್ಟು ಕಷ್ಟ ಅಂತೂ ಪಡ್ತೀನಿ, ಟ್ರೈ ಅಂತೂ ಮಾಡ್ತೀನಿ, ಆದಷ್ಟು ಒಳ್ಳೊಳ್ಳೆ ವ್ಲಾಗ್ಗಳನ್ನೇ ಕೊಡೋಕ್ಕೆ ಟ್ರೈ ಅಂತೂ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದರೆ ಚಪಾತಿ ಅಂತೂ ಸುಡ್ತಾ ಇದ್ದೀನಿ. ತುಂಬ ಮೆತ್ತಗೆ ಬೆಳ್ಳಗೆ ಚಪಾತಿ ಬಂದರೆ ಚೆನ್ನಾಗಿರುತ್ತಲ್ಲ. ಸೊ ಇಲ್ಲಿ ನೋಡ್ತಾ ಇದ್ದರೆ ಚಪಾತಿ ಕೂಡ ಸುಟ್ಕೊಂಡು ಆಯಿತು. ಫೈನಲಿ ಚಪಾತಿ ಜೊತೆ ಸೈಡಲ್ಲಿ ನೆಂಚ್ಕೊಳಕ್ಕೆ ಏನಾದರೂ ಇರಬೇಕು ನಮಗೆ. ಬರೀ ಚಪಾತಿ ಪಲ್ಯ ಅಷ್ಟೇ ಆದರೆ ಸರಿ ಅನಿಸಲ್ಲ. ಇಲ್ಲಿ ಬೆಂಡೆಕಾಯಿ ಇತ್ತು, ಒಂದು 4-5 ಬೆಂಡೆಕಾಯಿನ ಉಪ್ಪಲ್ಲಿ ಹಾಕಿ ಫ್ರೈ ಮಾಡ್ಕೊಂಡು ತಿಂದರೆ ನಿಜವಾಗ್ಲೂ ಚೆನ್ನಾಗಿರುತ್ತಲ್ಲ. ನಾವು ಬೆಂಡೆಕಾಯಿನ ಪಲ್ಯ ಮಾಡೋದು ತುಂಬಾ ಕಡಿಮೆ ನಮ್ಮ ಮನೆಯೊಳಗೆ. ನಾವು ಚಟ್ನಿ ಈ ಥರ ಫ್ರೈ ಮಾಡ್ಕೊಂಡು ತಿನ್ನೋದೇ ಜಾಸ್ತಿ, ಆಮೇಲೆ ಬೆಂಡೆಕಾಯಿ ಚಟ್ನಿ ಮಾಡೋದು ಜಾಸ್ತಿ. ಇಲ್ಲಿ ನೋಡತ್ತೀರ ಬೆಂಡೆಕಾಯಿ ಫ್ರೈನ ಮಾಡಿಕೊಂಡು ಒಂಚೂರು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತೀನಿ. ಇದು ರೊಟ್ಟಿ ಚಪಾತಿ ಜೊತೆ ಎಲ್ಲ ಸೈಡಲ್ಲಿ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಸಿಂಪಲಾಗಿ ಒಂದು ನೈಟ್ ಊಟ ಯಾವ ಥರ ಅಡುಗೆ ರೆಡಿ ಮಾಡ್ಕೋತೀನಿ ದಿಢೀರನೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾಳೆಯಿಂದ ರಾಯರಿಗೆ ಯಾವ ಥರ ವ್ರತ ಮಾಡ್ತೀನಿ ಅನ್ನೋ ವಿಡಿಯೋ ಕೂಡ ಬರುತ್ತೆ. ಆ್ಯಂಡ್ ಪ್ಲೀಸ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ನಮಸ್ಕಾರ. Keep watching and thank you.